ನಮಸ್ತೆ, ನಮ್ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ದೋಸೆ. ದೋಸೆಯಲ್ಲಿ ತುಂಬಾ ವೆರೈಟೀಸ್ ಇರುತ್ತೆ. ಅದರಲ್ಲಿ ಒಂದು ವೆರೈಟಿ ಆಗಿರುವಂಥ ಘೀ ಪುಡಿ ದೋಸೆನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಮನೇಲೇ ಮಾಡ್ಕೋಬೋದು. ನಾವು ಹೋಟೆಲ್ಗಳೆಲ್ಲ ತಿಂತೀವಲ್ಲ ಅದರಷ್ಟೇ ಟೇಸ್ಟ್ ಕೊಡುತ್ತೆ ಮತ್ತು ರುಚಿಕರವಾಗಿರುತ್ತೆ, ಆರೋಗ್ಯಕರವಾಗಿರುತ್ತೆ ಅಂತಲೇ ಹೇಳ್ಬೋದು. ಘೀ ಪುಡಿ ದೋಸೆ ಅಂದರೆ ರೋಸ್ಟೆಡ್ ಆಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಳಿಗಂತೂ ತುಂಬಾ ಫೇವ್ರೇಟ್ ಅಂತ ಹೇಳ್ಬೋದು. ಹೊರಗಡೆ ಎಲ್ಲಾದರೂ ಹೋಟ್ಲಿಗೆ ಹೋದಾಗ ಸಾಮಾನ್ಯವಾಗಿ ಮಕ್ಕಳಾಗಲಿ ನಾವಾಗಲಿ ತುಂಬಾ ಇಷ್ಟಪಡೋದು ಮಸಾಲೆ ದೋಸೆ, ಇಲ್ಲಾಂದರೆ ಈ ಘೀ ಪುಡಿ ದೋಸೆನ. ಇದನ್ನು ಈಗ ಸಿಂಪಲ್ಲಾಗಿ ಮನೇಲೇ ರುಚಿಕರವಾಗಿ ಆರೋಗ್ಯಕರವಾಗಿ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಈಗ ಇದನ್ನು ಮಾಡೋದಕ್ಕೆ ಮೊದಲಿಗೆ ನಾವು ಪುಡಿನ ರೆಡಿ ಮಾಡ್ಕೋಬೇಕು. ಅದಕ್ಕೆ ನಾನಿಲ್ಲಿ ಒಂದು ಪ್ಯಾನ್ನ ಬಿಸಿಗಿಟ್ಟು ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ತೊಗೊತಾ ಇದ್ದೀನಿ. ಜೊತೆಗೆ ಎರಡು ಟೇಬಲ್ ಸ್ಪೂನ್ನಷ್ಟು ಉದ್ದಿನ ಬೇಳೆನ ತೊಗೊತಾ ಇದ್ದೀನಿ. ನಾನಿಲ್ಲಿ ಉಂಡೆ ಉದ್ದಿನ ಬೇಳೆನೇ ಬಳಸ್ತಾ ಇದ್ದೀನಿ. ಉಂಡೆ ಉದ್ದಿನ ಬೇಳೆ ಇಲ್ಲ ಅಂದರೆ ಮಾಮೂಲಿ ಬೇಳೆನೂ ಕೂಡ ಬಳಸ್ಬೋದು. ಎರಡು ಟೇಬಲ್ ಸ್ಪೂನ್ ಉದ್ದಿನ ಬೇಳೆ, ಎರಡು ಟೇಬಲ್ ಸ್ಪೂನ್ ಕಡಲೆಬೇಳೆ, ಇದೆರಡನ್ನು ಕೂಡ ಮೀಡಿಯಂ ಫ್ಲೇಮಲ್ಲಿ ಹದವಾಗಿ ಫ್ರೈ ಮಾಡ್ಕೋಬೇಕು. ಒಂದು ಅರ್ಧದಷ್ಟು ಫ್ರೈ ಆದ ನಂತರ ಒಂದು ನಾಲ್ಕು ಇಳ್ಕಷ್ಟು ಬೆಳ್ಳುಳ್ಳಿನ ಸೇರಿಸಿದ್ದೀನಿ. ಬೆಳ್ಳುಳ್ಳಿನ ಸಿಪ್ಪೆ ಸಮೇತನೇ ಸೇರಿಸಿದ್ದೀನಿ. ಈಗ ಇದನ್ನು ಕೂಡ ಹದವಾಗಿ ಫ್ರೈ ಮಾಡ್ಕೋಬೇಕು. ಆದಷ್ಟು ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಘಮ ಬರುತ್ತೆ ಮತ್ತು ಕಾಳುಗಳು ನಿಧಾನವಾಗಿ ಒಳ್ಳೆ ಗೋಲ್ಡನ್ ಕಲರಲ್ಲಿ ಫ್ರೈ ಆಗುತ್ತೆ. ಈಗ ನೋಡಿ, ಈಗ ನೀಟಾಗಿ ಕಾಳುಗಳು ಫ್ರೈ ಆಗಿದೆ. ಈಗ ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಳೋಣ. ತುಂಬ ಕಪ್ಪಾಗಿ ಮಾಡಬಾರ್ದು ಕಾಳುಗಳನ್ನ, ನೀಟಾಗಿ ಡ್ರೈ ರೋಸ್ಟಾಗಿ ಗೋಲ್ಡನ್ ಕಲರ್ ಬರುತ್ತೆ ಫ್ರೈ ಮಾಡ್ಕೋಬೇಕು. ಮತ್ತು ಇದೇ ಪ್ಯಾನ್ಗೆ ಒಂದು ಟೇಬಲ್ ಸ್ಪೂನ್ನಷ್ಟು ಬಿಳಿ ಎಳ್ಳನ್ನು ಸೇರಿಸಿದ್ದೀನಿ ನೋಡಿ. ಈಗ ಬಿಳಿ ಎಳ್ಳನ್ನು ಕೂಡ ಹದವಾಗಿ ಹುರ್ಕೋಬೇಕು. ಇದು ಕೂಡ ಬಹಳ ಬೇಗ ಫ್ರೈ ಆಗುತ್ತೆ. ಚಿಟಪಟ ಅಂತ ಸಿಡಿಯೋಕ್ಕೆ ಶುರುವಾಗಿದ ತಕ್ಷಣ ಇದನ್ನು ಕೂಡ ಕಾಳುಗಳ ಜೊತೆಲಿ ಸೇರಿಸ್ತಾ ಇದ್ದೀನಿ. ಈಗ ಅದೇ ಪ್ಯಾನ್ಗೆ ನಾನು ಒಂದು ಆರರಿಂದ ಏಳು ಬ್ಯಾಡಿಗೆ ಮೆಣಸಿನ್ಕಾಯಿನ ಸೇರಿಸಿದ್ದೀನಿ. ಜೊತೆಗೆ ಒಂದು ಕಡ್ಡಿಯಷ್ಟು ಕರಿಬೇವಿನ ಎಲೆಗಳನ್ನ ಸೇರಿಸಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಹುಣಸೆಹಣ್ಣು, ಇಷ್ಟನ್ನು ಸೇರಿಸಿ ಡ್ರೈ ಫ್ರೈ ಮಾಡ್ಕೋಬೇಕು. ಬ್ಯಾಡಿಗೆ ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಎಲೆ, ಹುಣಸೆಹಣ್ಣು ಮೂರು ಕೂಡ ಡ್ರೈ ಆಗಬೇಕು. ಆ ರೀತಿ ಇದನ್ನು ಕೂಡ ಮೀಡಿಯಮ್ ಫ್ಲೇಮಲ್ಲಿ ಹದವಾಗಿ ಫ್ರೈ ಮಾಡ್ಕೋಬೇಕು. ನಾವಿಲ್ಲಿ ಬ್ಯಾಡಿಗೆ ಮೆಣಸಿನ್ಕಾಯಿ ಬಳಸೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಪುಡಿ ದೋಸೆ. ಈಗ ಇದು ಕೂಡ ಫ್ರೈ ಆಗಿದೆ. ಈಗ ಕಾಳಿಗೆ ಒಂದು ಸ್ವಲ್ಪ ಇಂಗಿನ ಪುಡಿನ ಸೇರಿಸ್ತಾ ಇದ್ದೀನಿ ನೋಡಿ. ಕಾಳು ಬಿಸಿ ಇರುತ್ತಲ್ವ, ಅದಕ್ಕೇ ಸ್ವಲ್ಪ ಇಂಗನ್ನು ಸೇರಿಸಿದ್ರೆ ಒಳ್ಳೆ ಘಮ ಬರುತ್ತೆ ನೋಡಿ. ಈಗ ಇದೆಲ್ಲ ರೆಡಿ ಆಯಿತು. ಈಗ ಮೆಣಸಿನ್ಕಾಯಿಗಳು ಕೂಡ ಫ್ರೈ ಆಗಿದೆ ಅಲ್ಲ, ಈಗ ಇದನ್ನು ಕೂಡ ಕಾಳುಗಳ ಜೊತೆಗೆ ಸೇರಿಸ್ತಾ ಇದ್ದೀನಿ ನೋಡಿ. ಈಗ ಇದನ್ನು ಪುಡಿ ಮಾಡ್ಕೋಬೇಕು. ಮಿಕ್ಸಿ ಜಾರ್ಗೆ ಹಾಕಿ ತರ್ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ನಾನೀಗ ಇದಕ್ಕೆ ಒಂದು ಮಿಕ್ಸಿ ಜಾರ್ನ ತೊಗೊಂಡು ಮೊದಲು ಬ್ಯಾಡಿಗೆ ಮೆಣಸಿನ್ಕಾಯಿಗಳನ್ನ ಸೇರಿಸ್ತಾ ಇದ್ದೀನಿ ನೋಡಿ. ಯಾಕೆಂದರೆ ಮೆಣಸಿನ್ಕಾಯಿ ಸ್ವಲ್ಪ ಪುಡಿ ಆಗೋದು ನಿಧಾನ ಆಗುತ್ತೆ, ಅದಕ್ಕೋಸ್ಕರ ಮೆಣಸಿನ್ಕಾಯಿನ ಮೊದಲಿಗೆ ಪುಡಿ ಮಾಡ್ಕೊತೀನಿ ನೋಡಿ. ಈ ಪ್ರಮಾಣದಲ್ಲಿ ಪುಡಿ ಮಾಡಿಕೊಂಡು ಈಗ ಇದಕ್ಕೆ ಕಾಳುಗಳನ್ನ ಸೇರಿಸ್ತೀನಿ. ಕಾಳುಗಳನ್ನ ಸೇರಿಸಿ ಇದನ್ನು ಕೂಡ ತರ್ತರಿಯಾಗಿ ಪುಡಿ ಮಾಡ್ಕೋಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಪುಡಿ ಮಾಡ್ಕೊತಾ ಇದ್ದೀನಿ.
ನಾನು ಇದಕ್ಕೆ ಬೆಲ್ಲನ ಸೇರಿಸ್ಬೇಕಾಯಿತು, ಮರ್ತುಬಿಟ್ಟಿದ್ದೆ, ಅದಕ್ಕೋಸ್ಕರ ಈಗ ಸೇರಿಸ್ತಾ ಇದ್ದೀನಿ ನೋಡಿ. ಕಾಳುಗಳ ಜೊತೆಲೇ ಬೆಲ್ಲ ಸೇರಿಸಿ ಪುಡಿ ಮಾಡ್ಕೋಬೋದು. ಒಂದು ಒಂದು ಇಂಚಿನಷ್ಟು ಬೆಲ್ಲನ ಸೇರಿಸಿ ಈ ರೀತಿ ಪುಡಿ ಮಾಡ್ಕೋಬೇಕು. ನೋಡಿ, ಈ ರೀತಿ ತರ್ತರಿಯಾಗಿ ಪುಡಿ ಮಾಡಿಕೊಂಡ್ರೆ ಪುಡಿ ರೆಡಿ ಆಯಿತು. ಈಗ ದೋಸೆನ ಹಾಕೋಣ. ನಾನು ಮೊದಲಿಗೆ ದೋಸೆ ಹಿಟ್ಟನ್ನು ನೋಡಿ, ದೋಸೆ ಹಿಟ್ಟು ನೆನ್ನೆ ನೈಟೇ ರುಬ್ಬಿಟ್ಟಿದ್ದೆ, ಹದವಾಗಿ ಉದುಗ್ ಬಂದಿದೆ. ಈ ರೀತಿ ಫರ್ಮೆಂಟೇಷನ್ ಆಗಿರುವಂಥ ದೋಸೆ ಹಿಟ್ಟಲ್ಲಿ ನಾವು ಪುಡಿ ದೋಸೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಹದವಾಗಿ ಉಬ್ಬು ಬಂದಿ ಉಬ್ಬಂದಿದೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ದೋಸೆನ ಹಾಕೋಣ. ದೋಸೆ ಹಿಟ್ಟಿನ ರೆಸಿಪಿ ಬೇಕು ಅಂದರೆ ನನ್ನ ಚಾನಲ್ಲೇ ಈ ಹಿಂದಿನ ವೀಡಿಯೋಗಳಲ್ಲಿ ಇದೆ. ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಚೆಕ್ ಮಾಡಿ ನೋಡಿ. ತುಂಬ ಹದವಾಗಿ ಉಕ್ಕು ಬಂದಿರೋಂಥ ದೋಸೆ ಹಿಟ್ಟಿದ್ದು. ಈಗ ಇದನ್ನು ನಾನು ತವಾನ ಬಿಸಿ ಮಾಡಿ ದೋಸೆನ ಹಾಕ್ತೀನಿ ನೋಡಿ. ನೋಡಿ, ಈಗ ತವಾ ಚೆನ್ನಾಗಿ ಕಾದಿದೆ. ಈಗ ದೋಸೆ ಹಿಟ್ಟನ್ನು ಹದವಾಗಿ ಹರಡಬೇಕು. ಈ ರೀತಿ ನಿಧಾನವಾಗಿ ದೋಸೆನ ಹಾಕಿ ಈಗ ಇದಕ್ಕೆ ಪುಡಿನ ಉದುರಿಸ್ಕೋಬೇಕು. ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಪುಡಿನ ಮೇಲೆ ಹದವಾಗಿ ನಮ್ಗೆ ಯಾವ ಪ್ರಮಾಣದಲ್ಲಿ ಬೇಕೋ ಆ ಪ್ರಮಾಣದಲ್ಲಿ ಹಾಕೋಬೋದು. ಜಾಸ್ತಿ ಖಾರ ಇಷ್ಟಪಡೋರು ಅದು ಹೆಚ್ಚಿಗೆ ಹಾಕೋಬೋದು, ಇಲ್ಲ ಮೀಡಿಯಮಾಗಿ ಇಷ್ಟಪಡೋರು ಸ್ವಲ್ಪ ಕಡಿಮೆನೇ ಬಳಸ್ಬೋದು, ತೊಂದರೆ ಇಲ್ಲ. ಈಗ ಇದಕ್ಕೆ ಮೇಲೆ ಸ್ವಲ್ಪ ತುಪ್ಪ, ಒಂದರಿಂದ ಎರಡು ಸ್ಪೂನಷ್ಟು ತುಪ್ಪನ ಹರಡಬೇಕು. ತುಪ್ಪನ ಸ್ವಲ್ಪ ಕರಗಿಸಿ ಕೂಡ ಬಳಸ್ಬೋದು, ತೊಂದರೆ ಇಲ್ಲ. ನಾನು ಗಟ್ಟಿ ತುಪ್ಪನೇ ಬಳಸ್ತಾ ಇದ್ದೀನಿ. ನೋಡಿ, ಈಗ ಬಿಸಿಗೆಲ್ಲ ಕರಗಿ ತುಪ್ಪ ನಿಧಾನವಾಗಿ ಬೇಯ್ತಾ ಇದೆ ನೋಡಿ ದೋಸೆ. ಈ ರೀತಿ ರೋಸ್ಟೆಡಾಗಿ ದೋಸೆನ ಮಾಡ್ಕೋಬೇಕು. ಇನ್ನೊಂದು ವಿಷಯ ಏನು ಅಂದರೆ, ದೋಸೆನ ತಿರು ಹಾಕಿ ಬೇಯಿಸಬಾರ್ದು. ಈಗ ಈ ಪುಡಿ ದೋಸೆನ ಒಂದೇ ಕಡೆ ರೋಸ್ಟಾಗಿ ಬೇಯಿಸ್ಕೋಬೇಕು. ನೋಡಿ, ಒಂದೇ ಕಡೆ ಬೇಯಿಸೋದ್ರಿಂದ ಈ ರೀತಿ ಒಳ್ಳೆ ಕಲರಾಗಲಿ ಕ್ರಿಸ್ಪಿಯಾಗಿ ಒಳ್ಳೆ ಗೋಲ್ಡನ್ ಕಲರಲ್ಲಿ ರುಚಿಕರವಾಗಿರುವಂಥ ಘೀ ಪುಡಿ ದೋಸೆ ರೆಡಿ ಆಯಿತು. ತುಂಬಾ ಸಿಂಪಲಾಗಿ ಮಾಡ್ಕೋಬೋದು. ನಾನಾಗಲೇ ಹೇಳ್ದಾಗೆ ದೋಸೆ ಹಿಟ್ಟು ಹದವಾಗಿ ಕರೆಕ್ಟಾಗಿದ್ದರೆ ಘೀ ಪುಡಿ ದೋಸೆ ಅಷ್ಟೇ ಸೂಪರ್ ಟೇಸ್ಟಿಯಾಗಿ ಬರುತ್ತೆ. ಈ ರೀತಿ ದೋಸೆನ ಹಾಕ್ಕೊಂಡು ಪುಡಿನ ಹದವಾಗಿ ಉದುರಿಸ್ಕೊಂಡು ನೀಟಾಗಿ ದೋಸೆನ ರೆಡಿ ಮಾಡ್ಕೋಬೋದು. ದೋಸೆ ಹಿಟ್ಟು ಮಾಡ್ಕೊಳ್ಳೋದು ಕೂಡ ತುಂಬಾ ಸುಲಭ. ಹದವಾಗಿ ಕರೆಕ್ಟಾಗಿ ಅಳತೆ ಪ್ರಕಾರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಎರಡು ಲೋಟ ಅಕ್ಕಿಗೆ ಒಂದು ಹಿಡಿಯಷ್ಟು ಉದ್ದಿನಬೇಳೆ, ಅರ್ಧ ಹಿಡಿಯಷ್ಟು ಕಡಲೆಬೇಳೆ, ಅರ್ಧ ಹಿಡಿಯಷ್ಟು ಹೆಸರುಬೇಳೆ ಮತ್ತು ಒಂದು ಕಾಲು ಹಿಡಿಯಷ್ಟು ಮೆಂತ್ಯ, ಇಷ್ಟನ್ನು ಹಾಕಿ ದೋಸೆ ಹಿಟ್ಟು ಮಾಡ್ಕೊಂಡು ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನಂತರ ದೋಸೆ ಹಾಕಬೇಕಾದಾಗ ಸ್ವಲ್ಪ ಒಂದು ಸ್ಪೂನಷ್ಟು ಸಕ್ಕರೆನೂ ಕೂಡ ಮಿಕ್ಸ್ ಮಾಡಿ ದೋಸೆ ಹಿಟ್ಟಿಗೆ ದೋಸೆ ಹಾಕೋದ್ರಿಂದ ರೋಸ್ಟೆಡಾಗಿ ದೋಸೆ ಬರುತ್ತೆ. ಇದೊಂದು ಟಿಪ್ಸ್ ಅಂತಲೇ ತಗೊಳ್ಳಿ. ಈಗ ನೋಡಿ, ದೋಸೆ ಎಲ್ಲ ಹಾಕಿ ಹದವಾಗಿ ನಾನು ಆಗಲೇ ಹೇಳ್ದಾಗೆ ತುಪ್ಪನ ಹಾಕಿ ದೋಸೆನ ರೆಡಿ ಮಾಡ್ತಾಯಿದ್ದೀನಿ. ಅದು ಅಲ್ದಿರ ಇದೇನಪ್ಪ ತುಪ್ಪನ ಇಷ್ಟೊಂದು ಬಳಸ್ತಾ ಇದ್ದೀರಿ ಅಂತ ಅನ್ಕೋಬೋದು ನೀವು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಪ್ಪ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಗುಡ್ ಫ್ಯಾಟ್ ಅಂತಲೇ ಹೇಳ್ಬೋದು ತುಪ್ಪನ. ನಾವು ದಿನಕ್ಕೆ ಒಂದರಿಂದ ಎರಡು ಸ್ಪೂನಷ್ಟು ತುಪ್ಪನ ತಿಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದು ಅಲ್ಲದೆ ಈ ಚಳಿಗಾಲಕ್ಕೆ ನಮ್ಮ ನಮ್ಮ ನಾವು ತುಪ್ಪದ ಸೇವನೆ ಮಾಡಿದ್ರೆ ನಮ್ಮ ಚರ್ಮದ ಕಾಂತಿ ಕೂಡ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ, ಮೂಳೆಗಳ ಬಲಕ್ಕೆ ಎಲ್ಲದಕ್ಕೂ ಕೂಡ ತುಂಬಾ ಒಳ್ಳೆಯದು. ಆದ್ದರಿಂದ ತುಪ್ಪನ ಆದಷ್ಟು ದಿನಕ್ಕೆ ಒಂದರಿಂದ ಎರಡು ಸ್ಪೂನ್ ಬಳಸಿ ಆರೋಗ್ಯವಾಗಿರೋಣ. ನೋಡಿ, ಈಗ ದೋಸೆಗಳು ರೆಡಿಯಾಗಿದೆ. ನಾನು ಇದಕ್ಕೆ ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಇದನ್ನು ಚಟ್ನಿ ಜೊತೆ ಸರ್ವ್ ಮಾಡ್ಬೋದು, ಇಲ್ಲಾಂದರೆ ತರಕಾರಿ ಸಾಗು ಬರುತ್ತೆ ನೋಡಿ, ಅದ್ರ ಜೊತೆ ಕೂಡ ಸರ್ವ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ.
ಆಲೂಗಡ್ಡೆ ಪಲ್ಯದ ಜೊತೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಮನೇಲಿ ಈ ರೀತಿ ಘೀ ಪುಡಿ ದೋಸೆನ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ಸ್ ಮಾಡಿ. ಟೇಸ್ಟ್ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ, ತುಂಬ ಸಿಂಪಲಾಗಿ ಮಾಡ್ಕೋಬೋದಾದಂಥ ಒಂದು ರೆಸಿಪಿ ಇದು. ಮನೇಲಿ ಯಾವಾಗಲೂ ಒಂದೇ ಥರ ದೋಸೆ ಮಾಡ್ಕೊಳ್ಳೋ ಬದಲು ಈ ರೀತಿ ಡಿಫ್ರೆಂಟಾಗಿ ವೆರೈಟಿಯಾಗಿ ದೋಸೆನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ, ಎಂಜಾಯ್ ಮಾಡಿ. Thank you for watching.